ಮೂರನೇ ಬಾರಿಗೆ ನರೇಂದ್ರ ಮೋದಿ ಪ್ರಧಾನಿಯಾಗುವುದರಿಂದ ವಿಧಿಯಿಲ್ಲದೆ ರಾಜೀನಾಮೆ ಪಡೆಯುವ ಸ್ಥಿತಿಗೆ ನೀವು ಬಂದಿದ್ದೀರಿ ಎಂದು ಸಿಟಿ ರವಿ ಸಿದ್ದರಾಮಯ್ಯ ವಿರುದ್ಧ ಕಿಡಿಕಾರಿದರು. ಬೆಂಗಳೂರಿನ ಬಿಜೆಪಿ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ವಾಲ್ಮಿಕಿ ಸಮಾಜದ ಹಣ ದುರ್ಬಳಕೆ ವಿಚಾರವಾಗಿ ಬಿಜೆಪಿ ಪ್ರತಿಭಟನೆ ನಡೆಸಿದೆ. ಈ ವಿಚಾರವಾಗಿ ನಿಮ್ಮ ಸರ್ಕಾರ ಪಾರದರ್ಶಕವಾಗಿದ್ದರೆ ನೀವು ಆತ್ಮಹತ್ಯೆ ಮಾಡಿಕೊಂಡ ಮೊದಲ ದಿನವೇ ಸಚಿವರ ರಾಜೀನಾಮೆ ಪಡೆಯುತ್ತಿದ್ದೀರಿ. ಈ ಘಟನೆಯನ್ನು ಮುಚ್ಚಿಹಾಕಲು ಸತತ ಪ್ರಯತ್ನ ಮಾಡಿದ್ದೀರಿ. ಹಣ ದುರ್ಬಳಕೆಯ ನೈತಿಕ ಹೊಣೆಯನ್ನು ಮುಖ್ಯಮಂತ್ರಿಯವರೇ ಹೊರಬೇಕು. ಮೋದಿ ಮತ್ತೊಮ್ಮೆ ಪ್ರಧಾನಿಯಾಗುವುದರಿಂದ ನೀವು ರಾಜೀನಾಮೆ ಪಡೆಯುತ್ತಿದ್ದೀರಿ ಎಂದರು.
ಈ ಸರ್ಕಾರಕ್ಕೆ ನೈತಿಕತೆ ಇಲ್ಲದೇ ಇರೋ ಕಾರಣಕ್ಕೋಸ್ಕರ ಹನ್ನೆರಡು ದಿನ ಆದರೂ ರಾಜೀನಾಮೆ ಪಡೆದಿಲ್ಲ ಪಡೀಲಿಲ್ಲ. ಭಾರತೀಯ ಜನತಾ ಪಾರ್ಟಿ ಹಲವು ರೀತಿಯ ಹೋರಾಟದ ರೂಪುರೇಷೆಗಳನ್ನು ನಿರ್ಧರಿಸಿ ಪದೇ ಪದೇ ರಾಜೀನಾಮೆಗೆ ಒತ್ತಾಯಿಸಿದ ನಂತರ ಇವತ್ತು ರಾಜೀನಾಮೆ ಕೊಡುವ ಇಂಗಿತವನ್ನ ಮಾನ್ಯ ಸಚಿವರು ವ್ಯಕ್ತಪಡಿಸಿದ್ದಾರೆ. ನಾವು ಕಳೆದ ವಾರ ಆರೋಪ ಮಾಡಬೇಕಾದ್ರೆ ಒಂದು ಫೋಟೋ ಬಿಡುಗಡೆ ಮಾಡಿದ್ವಿ. ಸಚಿವರ ಆಪ್ತ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ಅವರಿರುವ ಜಾಗದಲ್ಲಿ ಎಲ್ಲಿ ಬೇಕಾದರೂ ಹೋಗಿ ಭೇಟಿ ಮಾಡುವಷ್ಟು ಸಂಬಂಧ ಇಟ್ಕೊಂಡಿರ್ತಕ್ಕಂಥ ನೆಕ್ಕುಂಟಿ ನಾಗರಾಜು ಪಾತ್ರ ಇದರಲ್ಲಿದೆ ಅನ್ನುವ ಮಾತನ್ನ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಒಟ್ಟೊಟ್ಟಿಗೆನೆ ನೆಕ್ಕುಂಟಿ ನಾಗರಾಜ್ ಜೊತೆಗೆ ಇರುವ ಫೋಟೋ, ಉಪಮುಖ್ಯಮಂತ್ರಿಗಳು ನೆಕ್ಕುಂಟಿ ನಾಗರಾಜು ಇವರಾದ್ರೆ ಇವರು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು, ರಾಮಲಿಂಗಾರೆಡ್ಡಿ ಅವರು ಮತ್ತು ನೆಕ್ಕುಂಟಿ ನಾಗರಾಜು, ನಾಗೇಂದ್ರ ಅವರು ನೆಕ್ಕುಂಟಿ ನಾಗರಾಜು, ಇದು ಮತ್ತೆ ಉಪಮುಖ್ಯಮಂತ್ರಿಗಳು ನೆಕ್ಕುಂಟಿ ನಾಗರಾಜು, ಮಾನ್ಯ ಮುಖ್ಯಮಂತ್ರಿಗಳು ನೆಕ್ಕುಂಟಿ ನಾಗರಾಜು. ಇದಲ್ಲದೆ ಒಂದು ವಿಶೇಷ ವಿಮಾನದಲ್ಲಿ, ಆ ವಿಶೇಷ ವಿಮಾನದಲ್ಲಿ ಮಾನ್ಯ ಉಪಮುಖ್ಯಮಂತ್ರಿಗಳು ಮತ್ತು ನೆಕ್ಕುಂಟಿ ನಾಗರಾಜು ಒಟ್ಟಿಗೆ ಹೋಗ್ತಾ ಇರುವಂತ ಫೋಟೋ, ಇವನ್ನೆಲ್ಲವನ್ನು ಕೂಡ ನಾವು ರಿಲೀಸ್ ಮಾಡಿದ್ವಿ. ದುರ್ದೈವದ ಸಂಗತಿ, ಸರ್ಕಾರ ಇಡೀ ಹಗರಣವನ್ನ ಗಂಭೀರವಲ್ಲದ ಪ್ರಕರಣ ಅನ್ನೋ ರೀತಿಯಲ್ಲೇ ಬಿಂಬಿಸೋ ಪ್ರಯತ್ನ ಮಾಡಿದ್ರು.
ಇದು ಬಹಳ ಗಂಭೀರವಾದ ವಿಷಯ ಅಲ್ಲ. ಅಂದ್ರೆ ಒಬ್ಬ ಅಧಿಕಾರಿ ಆತ್ಮಹತ್ಯೆ ಮಾಡಿಕೊಂಡು ಡೆತ್ ನೋಟ್ನಲ್ಲಿ ಮೌಖಿಕ ಸೂಚನೆ ಮಾನ್ಯ ಮಂತ್ರಿಗಳದ್ದು ಅಂತ ಹೇಳಿ, ಆಮೇಲೆ ಮ್ಯಾನೇಜಿಂಗ್ ಡೈರೆಕ್ಟರು ಪದ್ಮನಾಭ ಹೆಸರನ್ನ, ಲೆಕ್ಕಾಧಿಕಾರಿ ಪರಶುರಾಮ್ ಹೆಸರನ್ನ, ಬ್ಯಾಂಕಿನ ಅಧಿಕಾರಿ ಸುಚಿಸ್ಮಿತಾ ಹೆಸರನ್ನ ಸ್ಮಿತಾ ಹೆಸರನ್ನ, ಇದಲ್ಲದೆ ಈ ನೆಕ್ಕುಂಟಿ ನಾಗರಾಜು ಮಾತನಾಡಿದ ಮಾತನ್ನು ಕೂಡ ಆತ ತನ್ನ ಡೆತ್ ನೋಟ್ನಲ್ಲಿ ಉಲ್ಲೇಖ ಮಾಡಿದ್ರು. ನೂರ ಎಂಬತ್ತೇಳು ಕೋಟಿ ರೂಪಾಯಿ ಹಗರಣ. ಆದರೆ ಸರ್ಕಾರ ಇದೊಂದು ಗಂಭೀರ ಅಲ್ಲ ಪ್ರಕರಣ ಅನ್ನೋ ರೀತಿಯಲ್ಲೇ ನೋಡ್ತು. ನನಗನ್ಸುತ್ತೆ, ನನಗೆ ಅನುಮಾನ ಇರೋದು, ಲೋಕಸಭೆ ಚುನಾವಣಾ ಫಲಿತಾಂಶ ಬರಲಿ ಅಂತ ಇವರು ಕಾಯ್ತಾ ಇದ್ದಂತೆ ಕಾಣುತ್ತೆ. ಲೋಕಸಭಾ ಚುನಾವಣಾ ಫಲಿತಾಂಶ ಎಲ್ಲಾದರೂ ಒಂದು ವೇಳೆ ಇಂಡಿಯಾ ಅಲಯನ್ಸ್ ಪರವಾಗಿ ಬಂದ್ರೆ ಆಗ ಇಡೀ ಪ್ರಕರಣವನ್ನ ನಾವು ಕ್ಲೋಸ್ ಮಾಡಬಹುದು, ಎಸ್ ಐ ಟಿನೂ ನಮ್ಮದೇ ಆಗುತ್ತೆ ಅನ್ನುವಂಥ ಮೇಲೆ ಸಿ ಬಿ ಐಯು ಏನು ಮಾಡೋಕ್ಕಾಗಲ್ಲ, ಅದನ್ನೂ ಹ್ಯಾಂಡಲ್ ಮಾಡಬಹುದು ಅನ್ನೋ ಮಾನಸಿಕತೆಯಲ್ಲಿ ಹನ್ನೆರಡು ದಿನಗಳ ಕಾಲ ವಿಳಂಬ ಮಾಡಿದ್ದಾರೆ ಅಂತ ನನಗೆ ಅನುಮಾನ ಬರ್ತಾ ಇದೆ. ಮತ್ತೆ ಮತ್ತು ಬಹಳ ಸ್ಪಷ್ಟವಾಗಿ ಅವತ್ತೂ ಹೇಳಿದ್ವಿ, ಇದು ಕಾಣುವ ಕೈಗಳ ಜೊತೆಗೆ ಕಾಣದ ಕೈಗಳು ಕೂಡ ಸೇರ್ಕೊಂಡಿದ್ದಾವೆ ಅಂತ ಹೇಳಿ. ಕಾಣುವ ಕೈಗಳು ಪದ್ಮನಾಭು, ಪರಶುರಾಮು, ಸುಚಿಸ್ಮಿತಾ, ನೆಕ್ಕುಂಟಿ ನಾಗರಾಜು, ನಾಗೇಂದ್ರ. ಆದರೆ ಕಾಣದ ಕೈಗಳು ಅದು ಬೆಂಗಳೂರಿನಿಂದ ಡೆಲ್ಲಿಯವರೆಗೂ ಇರುವ ಸಾಧ್ಯತೆಗಳಿದ್ದಾವೆ. ಅದಕ್ಕಾಗಿಯೇ ಮೊದಲ ಎರಡು ದಿನ ಮುಚ್ಚಾಕುವ ತಂತ್ರಗಾರಿಕೆಯಲ್ಲೇ ಮುಖ್ಯಮಂತ್ರಿಗಳು ಸೇರಿದಂತೆ ಉಪಮುಖ್ಯಮಂತ್ರಿಗಳವರೆಗೆ ಈ ಪ್ರಕರಣವನ್ನು ಮುಚ್ಚಾಕುವ ತಂತ್ರಗಾರಿಕೆಯಲ್ಲೇನೆ ತಮ್ಮ ಬುದ್ಧಿವಂತಿಕೆಯನ್ನು ಉಪಯೋಗಿಸಿದರು. ಯಾವಾಗ ಸಾರ್ವಜನಿಕ ಒತ್ತಡ ಜಾಸ್ತಿ ಆಯಿತೋ ಆಗ ಎಸ್ ಐ ಟಿ ರಚನೆಯ ಘೋಷಣೆಯನ್ನ ಮಾಡಿದ್ರು. ಎಸ್ ಐ ಟಿ ರಚನೆ ಆದರೂ ಕೂಡ ನಾವು ಆ ಬಹಿರಂಗ ಆರೋಪ ಮಾಡೋವರೆಗೂ ನೆಕ್ಕುಂಟಿ ನಾಗರಾಜ್ ಅವರನ್ನ ವಿಚಾರಣೆಗೂ ಕರೆದಿರಲಿಲ್ಲ. ಬಹಿರಂಗ ಆರೋಪ ಮಾಡಿದ ಮೇಲೆ ನೆಕ್ಕುಂಟಿ ರಾಜು ನಾಗರಾಜನ್ನು ವಿಚಾರಣೆಗೂ ಕರೆದ್ರು. ನಾವ್ ಹೇಳಿದ್ವಿ ಸಿಸಿಟಿವಿ ಫುಟೇಜ್ ತೆಗೀರಿ, ಗೊತ್ತಾಗುತ್ತೆ ಹಣೆ ಬರ ಅಂತ ಹೇಳಿದ್ವಿ. ಮತ್ತು ಅವರನ್ನು ಅರೆಸ್ಟ್ ಮಾಡಿದ್ದಾರೆ. ಇದಕ್ಕಿಂತ ಇನ್ನೇನು ಸಾಕ್ಷಿ ಬೇಕು? ನನಗನ್ಸುತ್ತೆ ಇದ್ರ ಒಂದು ಕ್ರಿಮಿನಲ್ ಗ್ಯಾಂಗ್ ಕೆಲಸ ಮಾಡಿದೆ. ಕಾಂಗ್ರೆಸ್ನ ಕ್ರಿಮಿನಲ್ ಗ್ಯಾಂಗೇ ಕೆಲಸ ಮಾಡಿರುವ ಸಾಧ್ಯತೆಗಳಿದಾವೆ. ಇಡೀ ಹಣ ಚುನಾವಣೆಗೆ ದುರ್ಬಳಕೆ ಆಗಿರುವಂತ ಅನುಮಾನ ಅವತ್ತು ವ್ಯಕ್ತಪಡಿಸಿದ್ವಿ, ಇವತ್ತು ಪುನರುಚ್ಚಾರ ಮಾಡ್ಲಿಕ್ಕೆ ಬಯಸ್ತೇವೆ. ಇಲ್ಲದೇ ಇದ್ರೆ ಮುಖ್ಯಮಂತ್ರಿಗಳ ಪಾತ್ರ ಇದರಲ್ಲಿ ಏನೂ ಇಲ್ಲ ಅಂತ ಭಾವಿಸೋದಾದ್ರೆ ಅವರು ಮೊದಲನೇ ದಿನನೇ ಮಂತ್ರಿಗೆ ರಾಜೀನಾಮೆ ಕೊಡು ಅಂತ ಕೇಳಬೇಕಿತ್ತು. ರಾಜೀನಾಮೆ ಕೊಡದೇ ಇದ್ರೆ ವಜಾ ಮಾಡುವ ಕೆಲಸವನ್ನು ಮಾಡಬೇಕಾಗಿತ್ತು. ಆದ್ರೆ ಇವರು ರಾಜೀನಾಮೆನೂ ಕೇಳಲಿಲ್ಲ. ನಾನು ಮಾತಾಡಿದೀನಿ ರೀ, ಮಾತಾಡಿದ ತಕ್ಷಣ ರಾಜೀನಾಮೆ ಕೊಡಿ ಅಂತ ಕೇಳಿದಿನ ಅಂತ ಹೇಳಿದ್ರು.